ಇದ್ದೇನೆ. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸಿಕೊಂಡು ಬಂದಿರುವಂಥ ಆಳ್ವಾಸ್ ಪ್ರಗತಿ ಇದೀಗ 14ನೇ ಆವೃತ್ತಿ ಇದೇ ಬರುವ ಜೂನ್ 7 ಮತ್ತು 8ರಂದು ಮೂಡುಬಿದಿರೆಯ ವಿದ್ಯಾಗಿರಿ ಆವರಣದಲ್ಲಿ ನಡೀಲಿಕ್ಕಿದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ಈ ಭಾಗದಲ್ಲಿ ಮಾಡಬೇಕು ಅನ್ನುವ ಉದ್ದೇಶವನ್ನು ನಮ್ಮ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಮತ್ತು ಟ್ರಸ್ಟಿಗಳಾಗಿರುವಂಥ ವಿವೇಕ್ ಆಳ್ವ ಅವರ ನಿರ್ದೇಶನದ ಅನುಗುಣವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿದೆ, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಕಳೆದ ಕೆಲವು ವರ್ಷಗಳಿಂದ, ಅಂದರೆ ಸ್ಥಾಪನೆಯಾದ ವರ್ಷಗಳಿಂದಲೂ ತನ್ನ ಹತ್ತು ಹಲವು ಸಮಾಜಮುಖಿ ಚಟುವಟಿಕೆಗಳ ಮುಖಾಂತರ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ಕೊಡುಗೆಯನ್ನು ನೀಡ್ತಾ ಬರ್ತಾ ಇದೆ. ಅದರಲ್ಲಿ ಕಳಶಪ್ರಾಯವಾಗಿರುವಂಥ ಒಂದು ಕಾರ್ಯಕ್ರಮ ಅಂತ ಹೇಳಿದರೆ ಆಳ್ವಾಸ್ ಪ್ರಗತಿ. ಆಳ್ವಾಸ್ ಪ್ರಗತಿ ಅಂತ ಹೇಳಿದರೆ 2007ರಲ್ಲಿ ಈ ಆಳ್ವಾಸ್ ಪ್ರಗತಿ ಪ್ರಾರಂಭ ಆಯಿತು. ಇದೀಗ 14ನೇ ಆವೃತ್ತಿಯಲ್ಲಿ ನಾವಿದ್ದೇವೆ. ಅಂದರೆ ಆರಂಭದ ಹಂತದಲ್ಲಿ 20-25 ಕಂಪನಿಗಳನ್ನು ಇಟ್ಕೊಂಡು ಪ್ರಾರಂಭವಾದ ಆಳ್ವಾಸ್ ಪ್ರಗತಿ ಇವತ್ತು 14ನೇ ಆವೃತ್ತಿ ಅಥವಾ 13ನೇ, ಕಳೆದ ಕೆಲವು ಆವೃತ್ತಿಗಳಲ್ಲಿ 200ಕ್ಕೂ ಅಧಿಕ ಕಂಪನಿಗಳು ಬರುವಂತಹದ್ದು. ಆಲ್ಮೋಸ್ಟ್ ಒಂದು 15ರಿಂದ 18 ಸಾವಿರದಷ್ಟು ಉದ್ಯೋಗ ಆಕಾಂಕ್ಷಿಗಳು ಪಾಲ್ಗೊಳ್ಳುವಂಥ ಒಂದು ಬೃಹತ್ ಉದ್ಯೋಗ ಮೇಳವಾಗಿ, ಕರ್ನಾಟಕದಲ್ಲಿ ಅತ್ಯಂತ ಹೆಸರನ್ನ ಪಡೆದಂಥ ಉದ್ಯೋಗ ಮೇಳವಾಗಿ ಮಾರ್ಪಟ್ಟಿದೆ. ಸೊ ಇವತ್ತು ಈ ಹಿನ್ನೆಲೆಯಲ್ಲಿ ನಾವು ರಾಜ್ಯದ ಬೇರೆ ಬೇರೆ ಕಡೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಈ ಬಗ್ಗೆ ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದೇವೆ. ಇವತ್ತು ಸುಳ್ಯದಲ್ಲಿ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಇದರ ಉದ್ದೇಶ, ಆರಂಭದಲ್ಲಿ ಏನು ಉದ್ದೇಶ ಇತ್ತು, ಈಗಲೂ ಅದೇ ಉದ್ದೇಶವನ್ನು ಈಡೇರಿಸ್ತಾ ಇದೆ. ಗ್ರಾಮೀಣ ಭಾಗದ ಉದ್ಯೋಗಾಕಾಂಕ್ಷಿಗಳಿಗೆ ಉದ್ಯೋಗವನ್ನು ನೀಡಬೇಕು, ಅವರಿಗೆ ಅಂತಾರಾಷ್ಟ್ರೀಯ ಕಂಪನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ ಉದ್ಯೋಗ ಮೇಳವನ್ನು ನಮ್ಮ ಸಂಸ್ಥೆ ಆರಂಭಿಸಿರ್ತದೆ. ಸೊ ಇದಕ್ಕೆ ನೀವು ಕೇಳ್ಬೋದು, ಅಂದರೆ ಬೇರೆ ಉದ್ಯೋಗ ಮೇಳಕ್ಕೂ ನಮ್ಮ ಉದ್ಯೋಗ ಮೇಳಕ್ಕೂ ಏನು ಇದು ವ್ಯತ್ಯಾಸ ಅಂತ ಕೇಳಿದರೆ, ನಮ್ಮ ಉದ್ಯೋಗ ಮೇಳದಲ್ಲಿ ಈ ಉದ್ಯೋಗ ಮೇಳವನ್ನು ನಡೆಸಲಿಕ್ಕೋಸ್ಕರ ಕಳೆದ 2 ತಿಂಗಳಿಂದ ಒಂದು 200ರಿಂದ 250 ಲೆಕ್ಚರರ್ಸ್ಗಳು ಕೆಲಸ ಮಾಡ್ತಾ ಇರ್ತಾರೆ. ಅಂದರೆ 200ರಿಂದ 250 ಲೆಕ್ಚರ್ಗಳು ಕಂಟಿನ್ಯೂಸ್ ಆಗಿ ಈ ಪ್ರೋಸೆಸ್ಸಿಗೆ, ಅಂದರೆ ಒಟ್ಟು ಯಾವ್ಯಾವ ಕಂಪನಿಗಳು ಬರಬೇಕು, ಎಲ್ಲಿಂದ ಬರಬೇಕು, ಯಾವ ಥರದ ಜಾಬ್ ಓಪನಿಂಗ್ಸ್ಗಳನ್ನು ನಾವು ಕೇಳ್ತಾವೆ, ಇದನ್ನೆಲ್ಲವನ್ನ ಫಾಲೋ ಅಪ್ ಮಾಡಲಿಕ್ಕೆ ಒಂದು 250 ಟೀಚರ್ಸ್ ಇದರ ಹಿಂದೆ ಕೆಲಸ ಮಾಡ್ತಾರೆ. ಸೊ ಈ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳದಲ್ಲಿ ಒಟ್ಟು 14 ಉದ್ಯೋಗದಾತ ವಲಯಗಳಿದ್ದಾವೆ. ಆ 14 ಉದ್ಯೋಗದಾತ ವಲಯಗಳು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾವೆ. ಅವುಗಳಲ್ಲಿ ಮುಖ್ಯವಾಗಿ IT, ITES ಇರ್ಬೋದು, ಬ್ಯಾಂಕಿಂಗ್ ಆ್ಯಂಡ್ ಫಿನಾನ್ಸ್ ಇರ್ಬೋದು, manufacturing, automobile, health care, pharmaceutical, hospitality, manufacturing, construction, telecom ಮತ್ತು NGO. ಹೀಗೆ 14 ಕ್ಷೇತ್ರದಲ್ಲಿ ಉದ್ಯೋಗಗಳನ್ನು ನೀಡಲಿಕ್ಕೆ ವಿವಿಧ ಕಂಪನಿಗಳು ಇಲ್ಲಿ ಪಾಲ್ಗೊಳ್ತವೆ. ನಾನು ಹೇಳಿದೆ ಆವಾಗಲೇ, ಆಳ್ವಾಸ್ ಪ್ರಗತಿ ಅನ್ನೋದು 2007ರಲ್ಲಿ ಪ್ರಾರಂಭ ಆಯಿತು ಅಂತ. ಇದರ ಒಟ್ಟು ಇತಿಹಾಸವನ್ನು ನೋಡಿದರೆ ಇಲ್ಲಿ ತನಕ ಒಟ್ಟು 12 ಆಳ್ವಾಸ್ ಪ್ರಗತಿಯಾಗಿದೆ, 7 ಉದ್ಯೋಗ ಮೇಳಗಳಾಗಿದ್ದಾವೆ. ಉದ್ಯೋಗ ಮೇಳಗಳಂತ ಹೇಳಿದರೆ ಸರ್ಕಾರ ಮತ್ತು ಬೇರೆ ಬೇರೆ ಅಂಗಸಂಸ್ಥೆಗಳನ್ನು ಇಟ್ಕೊಂಡು ಮಾಡುವಂಥ ಉದ್ಯೋಗ ಮೇಳ ಇದು.
ಚಿಕ್ಕಬಳ್ಳಾಪುರದಲ್ಲಾಗಿದೆ, ಮಂಗಳೂರಲ್ಲಾಗಿದೆ, ಬಂಟ್ವಾಳದಲ್ಲಾಗಿದೆ ಅಥವಾ ಬೆಳ್ತಂಗಡಿಯಲ್ಲಾಗಿದೆ, ಹೀಗೆ ಬೇರೆ ಬೇರೆ ಭಾಗದಲ್ಲಾಗಿದೆ. ಬಟ್ ಆಳ್ವಾಸ್ ಪ್ರಗತಿ ಅನ್ನೋದು ನಮ್ಮ ಕ್ಯಾಂಪಸ್ನಲ್ಲೇ ಆಗುವಂಥ ಒಂದು ಉದ್ಯೋಗ ಮೇಳ. ಇಲ್ಲಿವರೆಗೆ ಒಟ್ಟು ನಿಮಗೆ ಕೊಟ್ಟಿರುವಂಥ ಪ್ರೆಸ್ ನೋಟಲ್ಲೂ ಅದರ ಉಲ್ಲೇಖ ಇದೆ. ಇಲ್ಲಿಗೆವರೆಗೆ ಒಟ್ಟು 1,60,000 ಜನರಷ್ಟು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡಿದ್ದಾರೆ. ಆಲ್ಮೋಸ್ಟ್ 55,564 ಜನ ಅಭ್ಯರ್ಥಿಗಳು ಇದರಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದಾರೆ, ಅಂದರೆ ವಿವಿಧ ಹಂತದಲ್ಲಿ ಶಾರ್ಟ್ ಲಿಸ್ಟ್ ಆಗಿದ್ದು ಒಟ್ಟು 31,896 ಅಭ್ಯರ್ಥಿಗಳು ಈ ಉದ್ಯೋಗ ಮೇಳದಲ್ಲಿ ಉದ್ಯೋಗವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗುತ್ತೆ. ಕಳೆದ ವರ್ಷ ಇದೆ ಅಂದರೆ ಈ ನಾವು ಆಳ್ವಾಸ್ ಪ್ರಗತಿ ಮಾಡ್ತಿರ್ಬೇಕಾದ್ರೆ ಒಂದು ಫ್ರೆಂಚ್ನಿಂದ ಒಂದು ಟಿವಿ ಬಂದಿತ್ತು, ಫ್ರಾನ್ಸ್ ಟಿವಿ ಅಂತ ಹೇಳಿ. ಆ ಟಿವಿಯವರು ಸಹ ಇದನ್ನು ಉಲ್ಲೇಖ ಮಾಡಿ, ಅಂದರೆ ಆಳ್ವಾಸ್ನಲ್ಲಿ ಆಗುವಂಥ ಉದ್ಯೋಗ ಮೇಳ ತುಂಬ ಅಂದರೆ ಏನು ಅನ್ಎಂಪ್ಲಾಯ್ಮೆಂಟಿಗೆ ಹೇಗೆ ಇದು ಸಪೋರ್ಟ್ ಮಾಡ್ತಿದೆ ಉದ್ಯೋಗ ಮೇಳ ಅನ್ನೋದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಸಹ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತೇನೆ. ಸೊ ಈ 14ನೇ ಆವೃತ್ತಿಯ ಉದ್ಯೋಗ ಮೇಳದಲ್ಲಿ ನಾನು ಆವಾಗಲೇ ಹೇಳಿದಾಗೆ ಒಟ್ಟು 14 ಸೆಕ್ಟರ್ಗಳು ಇರ್ತವೆ. ಈ ಎಲ್ಲ ಸೆಕ್ಟರ್ಗಳು ಏನು ಉದ್ಯೋಗವನ್ನು ನೀಡ್ತಾವೆ. ಇಲ್ಲಿ ಪಾಲ್ಗೊಳ್ಳಿಕ್ಕೆ ಯಾವ ಥರದ ಕ್ವಾಲಿಫಿಕೇಶನ್ ಬೇಕು ಅಂತ ತಾವು ಕೇಳ್ಬೋದು. ಇದರಲ್ಲಿ SLC ಅಥವಾ SLC fail ಆದವರು, ITI, diploma, PUC, degree, any degree, any masters, any qualification ಅಥವಾ ಡಾಕ್ಟರ್ ಇರ್ಬೋದು, ಆಯುಷ್ ಡಾಕ್ಟರ್ ಇರ್ಬೋದು, ಯಾರು ಸಹ ಪಾಲ್ಗೊಳ್ಳಿಕ್ಕೆ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಇದ್ದವರಿಗೂ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಅಂದರೆ ಇಲ್ಲದವರು ಈಗ ಫ್ರೆಶರ್ಸ್ ಸಹ ಪಾಲ್ಗೊಳ್ಳಿಕ್ಕೆ ಆಗುತ್ತೆ. ಅದರಿಂದ ಮುಖ್ಯವಾಗಿ ಈಗ UGಯಲ್ಲಿ 6 ಸೆಮಿಸ್ಟರು ಹಾಗೆ PGಯಲ್ಲಿ 4 ಸೆಮಿಸ್ಟರ್ ಇರುವಂಥ ವಿದ್ಯಾರ್ಥಿಗಳು ಸಹ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕಾಗತ್ತೆ. ಸೊ ಈ ಉದ್ಯೋಗ ಮೇಳದ ಹೆಚ್ಚಿನ ಎಲ್ಲ ಮಾಹಿತಿಗಳು ನಾವು ಇವತ್ತೇನು ನಿಮಗೆ ಪ್ರೆಸ್ ನೋಟಲ್ಲಿ ಹೇಳಿದ್ದೇವೆ ಅಥವಾ ಇಲ್ಲಿ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಿದ್ದೇವೆ, ಇದೆಲ್ಲವೂ www.alvaspragati.com ಎನ್ನುವ ಒಂದು ವೆಬ್ಸೈಟನ್ನು ನಾವು ಪ್ರಗತಿಗೋಸ್ಕರ ನಿರ್ಮಾಣ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಮಾಹಿತಿಗಳು ಅದರಲ್ಲಿ ಸಿಗ್ತದೆ. ಸೊ ಉದ್ಯೋಗಾಕಾಂಕ್ಷಿಗಳು ಈಗ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದಾಗಿ ನಾವು ಈ www.alvaspragati.com ವೆಬ್ಸೈಟಲ್ಲಿ ಅವರಿಗೆ ಅದನ್ನು ವಿಸಿಟ್ ಮಾಡಿದರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇನ್ನೊಂದು ಮುಖ್ಯವಾಗಿ ಇದರಲ್ಲಿ ಪಾಲ್ಗೊಳ್ಳುವಂಥ ಎಲ್ರಿಗೂ ಅಂದರೆ ಕಂಪನಿಗಳಿರ್ಬೋದು, ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಇವತ್ತು ಬರಬೇಕಾದ್ರೆ ಲೀಸ್ಟ್ ತಗೊಂಡಾಗ 180 ಕಂಪನಿಗಳು ಆಲ್ರೆಡಿ ಏನು ಬರ್ತೇವೆ ಅಂತೇಳಿ ಕನ್ಫರ್ಮೇಷನ್ ಕೊಟ್ಟಿದ್ದಾವೆ. ಇನ್ನೊಂದು 20-25 ಕಂಪನಿಗಳು ಬರುವ ಸಾಧ್ಯತೆ ಇದೆ. ಸೊ ಈ ಎಲ್ಲ ಕಂಪನಿಗಳಿಗೂ ಎಲ್ಲವೂ ಉಚಿತವಾಗಿರ್ತದೆ ಮತ್ತು ಪಾಲ್ಗೊಳ್ಳುವಂಥ ಉದ್ಯೋಗಾಕಾಂಕ್ಷಿಗಳಿಗೂ ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಯಾವುದೇ ಥರದ ಫಿನಾನ್ಷಿಯಲ್ ಏನು ರಿಕ್ವೈರ್ಮೆಂಟ್ ಇರೋದಿಲ್ಲ. ಸೊ ಹಾಗಾಗಿ ಇದು ಮುಕ್ತ ಅವಕಾಶ ಎಲ್ರಿಗೂ ಒಂದು ಉದ್ಯೋಗವನ್ನು ಪಡ್ಕೊಳ್ಳಿಕ್ಕೆ. ಸೊ ಈಗಾಗಲೇ ನಾನು ಹೇಳಿದ ಹಾಗೆ 180 ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾವೆ. ಇನ್ನೊಂದು 20-25 ಕಂಪನಿಗಳು ಬರ್ತವೆ. ಒಟ್ಟು 14 ವಲಯಗಳಲ್ಲಿ ಉದ್ಯೋಗವನ್ನು ನೀಡ್ತವೆ. MBA ನಿಮಗೆ ಕೊಟ್ಟಿರುವ ಪ್ರೆಸ್ ರಿಲೀಸಲ್ಲಿದೆ. MBA, MCom, BCom, BBA, BSc, BA, BCA ಪದವೀಧರರಿಗೆ ಹೈದರಾಬಾದ್ನ ಫ್ಯಾಕ್ಸೆಟ್ ಇರ್ಬೋದು, EXL services, Mahindra finance, ಪ್ರತಿಷ್ಠಿತ ಬ್ಯಾಂಕ್ಗಳಾದಂಥ HDFC, Axis, IDFC bank, Bandhan bank ಇನ್ನಿತರ ಬ್ಯಾಂಕ್ಗಳಲ್ಲಿ ಉದ್ಯೋಗದ ಅವಕಾಶಗಳು ಲಭ್ಯವಿದೆ. ಲಾಜಿಸ್ಟಿಕ್ ಸಪ್ಲೈ ಚೈನ್ ಫ್ಲಿಪ್ಕಾರ್ಟ್ ಸಹ MBA ಮತ್ತು ಇಂಜಿನಿಯರಿಂಗ್ ಪದವೀಧರರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಪ್ರತಿಷ್ಠಿತ ಏನು ಅಂತಾರಾಷ್ಟ್ರೀಯ ಮಲ್ಟಿನ್ಯಾಷನಲ್ ಕಂಪನಿ ಆಗಿರುವಂಥ EY ಸಹ ಇದರಲ್ಲಿ ಪಾಲ್ಗೊಳ್ತಾ ಇದೆ. ಇದು BCom ಮತ್ತು MBA ಪದವೀಧರರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಅದರ ಮುಖ್ಯವಾಗಿ ಮ್ಯಾಕ್ಸ್ ಹೈಪರ್ ಮಾರ್ಕೆಟ್, ಜಾಯ್ ಅಲುಕಾಸ್ ಯಾವುದೇ ಪದವಿ, ಅಂದರೆ ಯಾವುದೇ ಗ್ರಾಜುಯೇಷನ್ನ ಹಿನ್ನೆಲೆಯವರಿಗೆ ಉದ್ಯೋಗವನ್ನು ನೀಡಲಿಕ್ಕೆ ಈಗಾಗಲೇ ಒಪ್ಪಿಗೆಯನ್ನು ನೀಡಿದೆ. ಅಮೆರಿಕನ್ ಮಲ್ಟಿನ್ಯಾಷನಲ್ ರಿಟೇಲ್ ಕಾರ್ಪೊರೇಷನ್ ಆಗಿರುವಂಥ ವಾಲ್ಮಾರ್ಟ್ ಸಹ ಪಾಲ್ಗೊಳ್ತದೆ ಅಂತ ಹೇಳಿದೆ. ಅಮೆಜಾನ್ ಕಂಪನಿ ಸಹ ಯಾವುದೇ ಪದವಿ, ಅಮೆಜಾನ್ ಸಹ ಯಾವುದೇ ಪದವಿಯ ಹಿನ್ನೆಲೆಯವರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಟೆಕ್ ಮಹೇಂದ್ರ ಎಕ್ಸ್ಪರ್ಟೈಸ್ ಕಂಪನಿ ಸಹ ಇಂಜಿನಿಯರಿಂಗ್ ಪದವಿಯ ಪದವೀಧರರಿಗೆ ಉದ್ಯೋಗವನ್ನು ನೀಡಲಿಕ್ಕೆ ಬಯಸಿದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಕಿರ್ಲೋಸ್ಕರ್ ಟೊಯೋಟಾ ಟೆಕ್ಸ್ಟೈಲ್ ಮೆಷಿನರಿ ಇರ್ಬೋದು, ಉಷಾ ಆರ್ಮರ್ ಇರ್ಬೋದು, ಮುಂತಾದ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾವೆ. IT ವಲಯದಲ್ಲಿಯೂ ಪ್ರಮುಖ ಕಂಪನಿಗಳಾಗಿರುವಂಥ ಇನ್ಫಾರ್ಮೆಟಿಕಾ, EGDK Private Limited, Velankani Software Private Limited, Tata Consultancy Services, Diya Systems, 24x7 AI, Concentrix, Winman Software ಕಂಪನಿಗಳು ಯಾವುದೇ ಹಿನ್ನೆಲೆಯ ಪದವೀಧರರನ್ನ ಉದ್ಯೋಗಕ್ಕೆ ಆಯ್ಕೆ ಮಾಡಿಕೊಳ್ಳಲಿಕ್ಕಿದೆ. ಮಾರಾಟ ವಲಯದಲ್ಲಿ cult fit, ITC Limited, Blue Stone Jewelleries ಪದವೀಧರರನ್ನ ಯಾವುದೇ ಪದವೀಧರರನ್ನ ಉದ್ಯೋಗಕ್ಕೆ ನೇಮಕ ಮಾಡಿಕೊಳ್ಳಲಿಕ್ಕಿದೆ. ಮತ್ತೆ ಪುನಃ Ajax Engineering Private Limited, Buller India Private Limited, Nexteer Automotive India Private Limited, Wonderla Holidays ಅಂತ ಕಂಪನಿಗಳು ಎಸ್ಪೆಷಲಿ ಮೆಕ್ಯಾನಿಕಲ್ ಪದವೀಧರರನ್ನ ಆಯ್ಕೆ ಮಾಡಿಕೊಳ್ಳಿಕ್ಕಿದೆ. ಹೆಚ್ಚಿನ 50ಕ್ಕೂ ಹೆಚ್ಚಿನ ಆಯ್ಕೆಗಳು ಖಾಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಅನ್ನು ಅವರು ನೋಡ್ತಾ ಇದ್ದಾರೆ. ಆಂಥಮ್ ಬಯೋ, ರೆಸಿಫಾರ್ಮಾ, ಹೈದರಾಬಾದ್ನ MSN laboratories ಮತ್ತು ಹೆಟಿರೋ ಲ್ಯಾಬ್ಸ್ MSc ಮತ್ತು BSc ಪದವೀಧರರಿಗೆ ಉದ್ಯೋಗವನ್ನು ನೀಡಲಿಕ್ಕೆ ಈಗಾಗಲೇ ಅವಕಾಶವನ್ನು ನೀಡ್ತಾ ಇದೆ. ಸನ್ಸೇರಾ ಇಂಜಿನಿಯರಿಂಗ್ ಲಿಮಿಟೆಡ್ ಇರ್ಬೋದು, ಏರೋಸ್ಪೇಸ್ ಡಿವಿಷನ್ ಇರ್ಬೋದು, ಸೆರಾಟಿಜಿಟ್ India Private Limited, Kirloskar Toyota Textile Machinery Private Limited, Volvo Group India Private Limited, ಹೀಗೆ ಹತ್ತು ಹಲವು ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಮುಖ್ಯವಾಗಿ ಎಲ್ಲ ಅಂದರೆ ಬೇರೆ ಕಂಪನಿಗಳ ಲಿಸ್ಟು ಸಹ ನಿಮಗೆ ಕೊಟ್ಟಿರುವಂಥ ಪತ್ರಿಕಾ ಪ್ರಕಟಣೆಯಲ್ಲಿ ಇದೆ. ಮುಖ್ಯವಾಗಿ ನಾನು ನಿಮಗೆ ಇಲ್ಲಿ ನಿಮ್ಮಲ್ಲಿ ವಿನಮ್ರವಾಗಿ ಕೋರಿಕೊಳ್ಳೋದೇನು ಅಂತ ಹೇಳಿದ್ರೆ, ಇಲ್ಲಿ ನಾವು ಕೊಟ್ಟಿರುವಂಥ ಒಂದು ವೆಬ್ಸೈಟ್ ಅನ್ನ ಮತ್ತೆ ಇಲ್ಲಿ ಕೊಟ್ಟಿರುವಂಥ ನಮೂದಿಸಿರುವಂಥ ಫೋನ್ ನಂಬರ್ನ ತಾವು ತಮ್ಮ ಎಲ್ಲ ಪ್ರಕಟಣೆಯಲ್ಲಿ ಪ್ರಕಟಪಡಿಸಬೇಕು. ಮುಖ್ಯವಾಗಿ ಈ ಭಾಗದಿಂದ ಬರುವಂತಹ ಯಾರಾದರೂ ಸಪೋಸ್ ಈಗ ಅವರಿಗೆ ಅದೇ ದಿನ ಬರಲಿಕ್ಕೆ ಕಷ್ಟ ಆಯಿತು ಅಂತ ಹೇಳಿದ್ರೆ, ಸಂಸ್ಥೆಯ ವತಿಯಿಂದ ವಸತಿ ವ್ಯವಸ್ಥೆಯನ್ನು ಸಹ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಮುಂದಾಗಿದೆ. ಮತ್ತೆ ITI, diploma, ಈ ಭಾಗದಿಂದ ಯಾರಾದರೂ ITI ಮತ್ತೆ ಡಿಪ್ಲೊಮೊ ಕಾಲೇಜ್ಗಳು ಪಾಲ್ಗೊಳ್ಳುವುದಿದ್ರೆ ಅವರಿಗೂ ಸಹ ಬಸ್ಸಿನ ವ್ಯವಸ್ಥೆಯನ್ನ ಮಾಡುವ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಈಗಾಗಲೇ ಭರವಸೆಯನ್ನ ನೀಡಿದೆ. ಸೊ ಹಾಗಾಗಿ ಈ ಉದ್ಯೋಗ ಮೇಳದಲ್ಲಿ SLC fail ಆದವರಿಂದ ಹಿಡಿದು any degree, any upper limit ಇರುವಂತ
ಗ್ರಾಜುಯೇಷನ್ ಅಥವಾ ಮಾಸ್ಟರ್ಸ್ ಇರುವಂತ ಯಾರು ಸಹ ಪಾಲ್ಗೊಳ್ಳಿಕ್ಕೆ ಅವಕಾಶ ಇದೆ. ನಾನು ಈ ಅಂದ್ರೆ ನಮ್ಮ ಉದ್ಯೋಗ ಮೇಳ ಹೇಗೆ ಭಿನ್ನವಾಗಿರುತ್ತೆ ಅನ್ನೋದು ಹೇಳೋದಕ್ಕೆ ಹೇಳಬೇಕು. ಆವಾಗಲೇ ಹೇಳಿದೆ, 300 ಜನ ಟೀಚರ್ಸ್ಗಳು ಈ ಉದ್ಯೋಗ ಮೇಳದ ಹಿಂದೆ ಕಳೆದ 2 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು 1000ದಷ್ಟು ಕೊಠಡಿಗಳು ಈ ಉದ್ಯೋಗ ಮೇಳಕ್ಕೆ ನಾವು ಮೀಸಲಿಡ್ತೇವೆ ವಿದ್ಯಾಗಿರಿ ಕ್ಯಾಂಪಸ್ನಲ್ಲಿ. ಆಲ್ಮೋಸ್ಟ್ ಅಂದ್ರೆ ಈ ಉದ್ಯೋಗ ಮೇಳದಲ್ಲಿ ಅಂದ್ರೆ ಎಲ್ಲವನ್ನ ನಾವು ಡಿಜಿಟಲ್ ಯಾಕೆ ಮಾಡ್ತೇವೆ ಅಂತ ಹೇಳಿದ್ರೆ, ಎಲ್ಲ ಒಂದು ಡೇಟಾವನ್ನ ಒಂದ್ಸತಿ ಒಂದ್ ಕಡೆ ಸೆಗ್ರಿಗೇಟ್ ಆದ ನಂತರ, ಉದ್ಯೋಗ ಮೇಳ ನಡೆದ ನಂತರ ಸಹ ಈಗ ಸಪೋಸ್ ಅವರಿಗೆ ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿದ್ರೆ ಆ ಡೇಟಾವನ್ನು ನಾವು ಅವರಿಗೆ ಕೊಡ್ತೇವೆ. ಅವರು ಮತ್ತೆ ಪುನಃ ಉದ್ಯೋಗವನ್ನು ನೀಡಲಿಕ್ಕೆ ಅವಕಾಶ ಇದೆ. ಮತ್ತೆ ಕಲರ್ ಕೋಡಿಂಗ್ ಅಂತ ಒಂದು ವ್ಯವಸ್ಥೆ ಇದೆ. ಕಲರ್ ಕೋಡಿಂಗ್ ಅಂತ ಹೇಳಿದ್ರೆ SLC, PUC ಯಾರಿಗೆ ಕ್ವಾಲಿಫಿಕೇಶನ್ ಇದೆ ಅವರಿಗೆ ಒಂದು ಕಲರ್ ಕೋಡಿಂಗ್, ಡಿಗ್ರಿ ಒಂದು ಕಲರ್ ಕೋಡಿಂಗ್, ಇಂಜಿನಿಯರಿಂಗ್ ಒಂದು ಕಲರ್ ಕೋಡಿಂಗ್, ಮತ್ತೆ ಮಾಸ್ಟರ್ಸ್ ಡಿಗ್ರಿ ಒಂದು ಕಲರ್ ಕೋಡಿಂಗ್. ಅಂದ್ರೆ ಅವರಿಗೆ ಫಸ್ಟ್ ರಿಜಿಸ್ಟ್ರೇಷನ್, ಆನ್ಲೈನ್ ರಿಜಿಸ್ಟ್ರೇಷನ್ ಆದ ನಂತರ ಅಲ್ಲಿ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಇನ್ನೊಂದು ಕೌಂಟರ್ ಇರ್ತದೆ, ಆ ಕಲರ್ ಕೋಡಿಂಗ್ ಅನ್ನು ಕೊಡ್ತಾರೆ. ಎಲ್ಲ ನಾ ಹೇಳಿದೆ 1000 ಕೊಠಡಿ ಇರ್ತದೆ, ಅಲ್ಲಿ ಅವರಿಗೆ ಹೋಗಿ ಹುಡುಕೋದು ತುಂಬಾ ಕಷ್ಟ ಆಗುತ್ತೆ. ಸೊ ಕೊಠಡಿ ಮುಂದೆನೂ ಸಹ ಆ ಕಲರ್ ಕೋಡಿಂಗ್ ಅವರಿಗೆ ಮ್ಯಾಚ್ ಆಗುವಂತ ಕಲರ್ ಕೋಡಿಂಗ್ ಅನ್ನ ಅಲ್ಲಿ ಅಂಟಿಸಿರ್ತಾರೆ. ಸೊ ಹಾಗಾಗಿ ಅವರಿಗೆ ಯಾವುದೇ ತರದ ಕನ್ಫ್ಯೂಷನ್ ಇರೋದಿಲ್ಲ. ಅದಕ್ಕೆ ಪೂರಕವಾಗಿ ಇನ್ನೊಂದು ಕ್ಲಾರಿಟಿ ವಾಲ್ ಅಂತ ಇಡೀ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳುವ ಎಲ್ಲಾ ಕಂಪನಿಗಳ ವಿವರವನ್ನ ಒಂದು ಕ್ಲಾರಿಟಿ ವಾಲ್ ಅಂತ ಹಾಕಿರ್ತಾರೆ. ಅದ್ರ ಜೊತೆಗೆ ಎಂಪ್ಲಾಯಬಿಲಿಟಿ ಎನ್ಹಾನ್ಸ್ಮೆಂಟ್ ಸೆಂಟರ್ ಅಂತ ಇರ್ತದೆ, ಅಲ್ಲಿ ಪದೇ ಪದೇ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ತುಂಬಾ ಒಂದು ಆಲ್ಮೋಸ್ಟ್ ಒಂದು 600 ವಾಲಂಟಿಯರ್ಸ್, ಸ್ಟೂಡೆಂಟ್ ವಾಲಂಟಿಯರ್ಸ್ ಇದಕ್ಕೆ ಕೆಲಸ ಮಾಡ್ತಾ ಇರ್ತಾರೆ. ಅಂದ್ರೆ ಪ್ರತಿಷ್ಠಿತ ಎಲ್ಲಾ ಕಂಪನಿಗಳು ಬರೋದ್ರಿಂದಾಗಿ ಹೆಚ್ಚಿನ ಅಂದ್ರೆ ಸಂಖ್ಯೆಯಲ್ಲಿ ಉದ್ಯೋಗಾಕಾಂಕ್ಷಿಗಳು ಬೇರೆ ಬೇರೆ ಭಾಗದಿಂದ ಬರ್ತಾರೆ. ನಾವು ಈ ಕಳೆದ ಉದ್ಯೋಗ ಮೇಳದಲ್ಲಿ ನೋಡಿದ್ರೆ, ಈಗ ನಾವು ಕಳೆದ ಉದ್ಯೋಗ ಮೇಳದಲ್ಲಿ ಒಟ್ಟು 198 ಕಂಪನಿಗಳು ಬಂದಿದ್ವು. 1871 ಸ್ಪಾಟ್ ಆಫರ್ಸ್ ಆಗಿತ್ತು. 3259 ಜನರನ್ನ ಶಾರ್ಟ್ ಲಿಸ್ಟ್ ಮಾಡಿದ್ರು. ಸೊ ಇದು ಕಳೆದ ಉದ್ಯೋಗ ಮೇಳದ ಏನು ಇದು ಡೇಟಾ. ಸೊ ಹಾಗಾಗಿ ಈ ಉದ್ಯೋಗ ಮೇಳದಲ್ಲೂ ನಾವು ಈ ಸರ್ತಿ ಅಂದ್ರೆ ಕಳೆದ ಉದ್ಯೋಗ ಮೇಳ ಸ್ವಲ್ಪ ನಾವು ಮಾಡುವಾಗ ಅಕ್ಟೋಬರ್ ಏನೋ ಆಗಿತ್ತು. ಸೊ ಹಾಗಾಗಿ ಅಂದ್ರೆ ಆ ಮಂತ್ ಏನಾಗಿತ್ತು ಅಂತ ಹೇಳಿದ್ರೆ, ಆವಾಗಲೇ ಕೆಲವು ಕೆಲವು ಕಾಲೇಜ್ಗಳಲ್ಲಿ ಗ್ರಾಜುಯೇಷನ್ ಅಂದ್ರೆ ಡಿಗ್ರಿಯನ್ನು ಮುಗಿಸಿ ಉದ್ಯೋಗಕ್ಕೆ ಹೋಗಿದ್ರು. ಬಟ್ ಈ ಬಾರಿ ನಾವು ತುಂಬಾ ಪ್ಲಾನ್ ಆಗಿ, ಸ್ಟ್ರಾಟಜಿಕ್ ಆಗಿ ಪ್ಲಾನ್ ಮಾಡಿ ಜೂನ್ನಲ್ಲೇ ಇಟ್ಟಿದ್ದೇವೆ. ಯಾಕಂತ ಹೇಳಿದ್ರೆ ಹೆಚ್ಚಿನ ಕಾಲೇಜ್ಗಳು it may be aided ಇರ್ಬೋದು ಅಥವಾ ಪ್ರೈವೇಟ್ ಯೂನಿವರ್ಸಿಟಿಗಳಿರ್ಬೋದು ಅಥವಾ ಎನಿ ಕಾಲೇಜಸ್ಗಳು ಈಗ ಅವರ ಅಕಾಡೆಮಿಕ್ ಇಯರ್ ಮುಗಿಯುವ ಹಂತಕ್ಕೆ ಬಂದಿದೆ. ಸೊ ಹಾಗಾಗಿ ಇದೊಂದು ಸೂಕ್ತವಾದ ಕಾಲ ಅಂತ ಹೇಳಿ ನಾವು ಈ ಉದ್ಯೋಗ ಮೇಳವನ್ನು ಮಾಡ್ತಾ ಇದ್ದೇವೆ. ಸೊ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗಾಕಾಂಕ್ಷಿಗಳು ಪಾಲ್ಗೊಳ್ಳುವ ಏನು ನಿರೀಕ್ಷೆ ಇದೆ. ನಾನು ಈಗಾಗಲೇ ಹೇಳಿದ ಹಾಗೆ ಈ ಉದ್ಯೋಗ ಮೇಳ ಸಂಪೂರ್ಣ ಉಚಿತವಾಗಿರ್ತದೆ. ನಮ್ಮ ಸಂಸ್ಥೆ ಆಳ್ವಾಸ್ ಸಂಸ್ಥೆ, ಡಾಕ್ಟರ್ ಮೋಹನ್ ಆಳ್ವಾ ಮತ್ತೆ ಅವರ ಮಗ ವಿವೇಕ್ ಆಳ್ವಾ ಅವರ ನೇತೃತ್ವದಲ್ಲಿ ಈ ಉದ್ಯೋಗ ಮೇಳ ನಡೀತದೆ. ಆಲ್ಮೋಸ್ಟ್ 35ರಿಂದ 40 ಲಕ್ಷ ಹಣವನ್ನ ಈ ಉದ್ಯೋಗ ಮೇಳಕ್ಕೆ ಪ್ರತಿ ವರ್ಷ ನಮ್ಮ ಸಂಸ್ಥೆ CSR ಫಂಡ್ನ ಅಡಿಯಲ್ಲಿ ಇದಕ್ಕೆ ವಿನಿಯೋಗಿಸುತ್ತೆ. ಬರುವಂತ ಎಲ್ರಿಗೂ ಅಂದ್ರೆ ಈಗ ಆಲ್ಮೋಸ್ಟ್ ಬೆಂಗಳೂರಿಂದ ಬರುವಂತ ಹೈದರಾಬಾದ್ ಇರ್ಬೋದು, ಡೆಲ್ಲಿ ಇರ್ಬೋದು, ಮುಂಬೈಯಿಂದ ಬರುವ HR ಗಳಿಗೆ ಎಲ್ಲ ಅವರಿಗೆ ಎಲ್ಲ ಖರ್ಚು ವೆಚ್ಚಗಳನ್ನು ನಮ್ಮ ಸಂಸ್ಥೆ ನೋಡ್ಕೊಳ್ತದೆ. ಆಲ್ಮೋಸ್ಟ್ ಒಂದು 8 ಬಸ್ಗಳು ಬೆಂಗಳೂರಿಂದ ಬರ್ತವೆ, ಮೈಸೂರಿಂದ ಓಲ್ವಾ ಬಸ್ಗಳು ಬರ್ತವೆ. ಅವರೆಲ್ಲರೂ ಆ ಕಂಪನಿ ಅಂದ್ರೆ ಕಾಲೇಜ್ ವ್ಯವಸ್ಥೆ ಮಾಡಿದ ಬಸ್ನಲ್ಲಿ ಬರ್ತಾರೆ. ಸೊ ಹಾಗಾಗಿ ತುಂಬಾ ವ್ಯವಸ್ಥಿತವಾಗಿ ನಡೆಯುವಂತ ಒಂದು ಉದ್ಯೋಗ ಮೇಳ, ತುಂಬಾ ಅವಕಾಶಗಳಿದೆ. ಆಲ್ಮೋಸ್ಟ್ ನಾವು ಈ ಪ್ರೆಸ್ ಪತ್ರಿಕಾಗೋಷ್ಠಿಗೆ ಹೋಗೋಕೆ ಮುಂಚೆ ಎಷ್ಟು ಉದ್ಯೋಗಗಳಿದೆ ಅಂತೇಳಿ ನಾವು ಒಂದು ಕೌಂಟ್ ಮಾಡಿದಾಗ ಆಲ್ಮೋಸ್ಟ್ ಈಗ 200 ಕಂಪನಿಗಳು, ಆಲ್ಮೋಸ್ಟ್ ಒಂದು 10,000ದಷ್ಟು ಉದ್ಯೋಗ ಅವಕಾಶಗಳು ಈ ಉದ್ಯೋಗ ಮೇಳದಲ್ಲಿ ಸಿಗುವಂತೆ ಆಗ್ತದೆ. ಸೊ ಹಾಗಾಗಿ ಈ ಭಾಗದಿಂದ, ಸುಳ್ಯ ಭಾಗದಿಂದ ಹೆಚ್ಚಿನವರು ಬರಬೇಕು. ಈಗ ನಾವು ಅವಿಭಜಿತ ದಕ್ಷಿಣ ಕನ್ನಡದ ಎಲ್ಲ MLAಗಳನ್ನ ರೀಚ್ ಆಗ್ತಾ ಇದ್ದೇವೆ. ಈಗ ನಮ್ಮ ಸುಳ್ಯ, ಸಾರಿ, ಪುತ್ತೂರಿನ MLA ಆಗಿರುವಂತಹ ಅಶೋಕ್ ರೈಗಳು ಈಗಾಗಲೇ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಮತ್ತೆ ಹೆಚ್ಚಿನ MLAಗಳು ಈಗ ನಮ್ಮ ಮೂಡುಬಿದಿರೆ MLA ಇರ್ಬೋದು ಅಥವಾ ಬೆಳ್ತಂಗಡಿ ಇರ್ಬೋದು ಅಥವಾ ಬೇರೆ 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 ಅವಿಭಜಿತ ದಕ್ಷಿಣ ಕನ್ನಡದ ಎಲ್ಲ MLAಗಳನ್ನ ರೀಚ್ ಆಗ್ತಿದ್ದೇವೆ. ಅವ್ರ ಮುಖಾಂತರ ನಾವು ಈ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಈಗ ಅಶೋಕ್ ರೈಗಳು ಜೂನ್ 3ರಂದು ಇದಕ್ಕೆ ಅಂದ್ರೆ ಈಗ ಒಟ್ಟು ಪ್ರಗತಿ ಯಾವ ತರ ಇರ್ತದೆ, ಟ್ರೈನಿಂಗ್ ಯಾವ ಒಂದು ಟ್ರೈನಿಂಗ್ ನೀಡಬೇಕು ಅಂತೇಳಿ ರೈ ಎಸ್ಟೇಟ್ ನಲ್ಲಿ ಜೂನ್ 3ಕ್ಕೆ ಟ್ರೈನಿಂಗ್ ಅನ್ನು ಸಹ, ಉಚಿತ ಟ್ರೈನಿಂಗ್ ಅನ್ನ ನೀಡ್ತಾ ಇದ್ದಾರೆ. ಅಂದ್ರೆ ಅವರ ರೈ ಎಸ್ಟೇಟ್ ಅಲ್ಲಿ ಟ್ರೈನಿಂಗ್ ಅನ್ನ ನೀಡಲಿಕ್ಕೆ ಆಳ್ವಾಸ್ನಿಂದ ಸ್ಪೆಷಲೈಸ್ಡ್ ಲೆಕ್ಚರ್ಸ್ಗಳು ಬರ್ತಾರೆ. ಸೊ ಅಲ್ಲಿ ಬೇಕಾದ್ರೆ ಅಂದ್ರೆ ಒಟ್ಟು ಉದ್ಯೋಗ ಮೇಳ ಹೇಗೆ ನಡೆಯುತ್ತೆ ಅಥವಾ ಯಾವ ತರದ ಮೆಂಟಲ್ ಮೇಕಪ್ ಅನ್ನ ಮಾಡಿಕೊಂಡು ಉದ್ಯೋಗಾಕಾಂಕ್ಷಿಗಳು ಬರಬೇಕು ಅನ್ನುವ ಒಂದು ಟ್ರೈನಿಂಗ್ ಸಹ ಪ್ರೀ ಪ್ಲೇಸ್ಮೆಂಟ್ ಟ್ರೈನಿಂಗ್ ಅನ್ನ ನಾವು ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಕಡೆ ಮಾಡ್ತಾ ಇದ್ದೇವೆ. ಈಗ ನಾವು ಅದೇ ಎಲ್ಲ MLAಗಳನ್ನ ಸಹ ಕಾನ್ಫಿಡೆನ್ಸ್ ತಗೊಂಡು ಅವ್ರ ಮುಖಾಂತರವೂ ಸಹ ಇದನ್ನ ಪ್ರಚುರಪಡಿಸಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ತಾವು ಕೊಡಬೇಕು. ತಾವು ಸಹ ತಮ್ಮ ಸಂಬಂಧಿಕರು ಅಥವಾ ಯಾರಾದ್ರೂ
ನಮ್ಮ ಈ ಉದ್ಯೋಗ ಮೇಳದ ಒಂದು ವೈಶಿಷ್ಟ್ಯತೆಯನ್ನು ನಮ್ಮ ಒಂದು ಪ್ರಸಾದ್ ಶೆಟ್ಟಿ ಅವರು ವಿವರಣೆ ಕೊಟ್ಟರು. ಅದರ ಜೊತೆಗೆ ನಾವು ಏನು ಒಂದು ಕ್ಲಾರಿಟಿ ವಾಲ್, ಕಲರ್ ಕೋಡಿಂಗ್, ಅದರ ಜೊತೆಗೆ ಪ್ರತಿಯೊಂದು ಮಕ್ಕಳಿಗೂ ಕೂಡ ನಾವೊಂದು ಆ ದಿನ ಬರುವಂತ ಉದ್ಯೋಗ ಮೇಳಕ್ಕೆ ಬರುವಂತ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಈ ರೀತಿ ನಾವು ಒಂದು ಬುಕ್ಲೆಟ್ ಅನ್ನ ಮಾಡಿಕೊಡ್ತೇವೆ. ಯಾವ ಕಂಪನಿ, ಇದು ಕಳೆದ ವರ್ಷದ ಒಂದು ಬುಕ್ಲೆಟ್, ಯಾವ ಕಂಪನಿ ಎಲ್ಲಿ ಸ್ಥಳ, ಯಾವ ಕಂಪನಿ ಎಲ್ಲಿ ಉದ್ಯೋಗ, ಮತ್ತೆ ಏನು ಎಕ್ಸ್ಪೀರಿಯನ್ಸ್ ಬೇಕು, ಮತ್ತೆ ಏನು ಕ್ವಾಲಿಫಿಕೇಶನ್, ಮತ್ತೆ ಯಾವ ರೀತಿ ಒಂದು ಸಂಬಳ ಇದೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಎಲ್ಲ ಒಂದು 14 ಸೆಕ್ಟರ್ ಇನ್ಫಾರ್ಮೇಶನ್ಗಳು ಕೂಡ ಪ್ರತಿಯೊಂದು ಕೂಡ, ಮತ್ತೆ ಆ ಕಂಪನಿ ನಮ್ಮ ಆಳ್ವಾಸ್ಗೆ ಬಂದ ನಂತರ ಎಲ್ಲಿ ಲೊಕೇಟ್ ಆಗಿದೆ, ಪ್ರತಿಯೊಂದು ವಿವರಣೆ ಕೂಡ ಇದಿರ್ತದೆ.